ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿ ರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಸಾಯಿ ದೈವಿಕ ಸಂದೇಶ ಅಂದರೆ ಸಾಯಿ ಟ್ಯಾರೋ ಮೆಸೇಜಲ್ಲಿ ನಿಮಗೆ ಯಾವ ರೀತಿಯ ಸಂದೇಶ ಬಾಬಾರವರಿಂದ ಸಿಗ್ತಾ ಇದೆ ಬ್ಲೆಸ್ಸಿಂಗ್ ರೂಪದಲ್ಲಿ. ಇದು ವೈಯಕ್ತಿಕ ರೀಡಿಂಗ್ ಆಗಿರೋದಿಲ್ಲ, ಇದು ಜನರಲ್ ರೀಡಿಂಗ್ ಆಗಿರುತ್ತೆ. ಹಾಗೆ ಇದು ಟೈಮ್ಲೆಸ್ ರೀಡಿಂಗ್ ಕೂಡ ಆಗಿರುತ್ತೆ. ಯಾವ ಸಮಯದಲ್ಲಿ ಬಾಬಾರವರ ಮೇಲೆ ವಿಶ್ವಾಸವನ್ನು ಇಟ್ಟು ನಿಮ್ಮ ಸಮಸ್ಯೆಗೆ ಪರಿಹಾರವನ್ನು ಕೋರಿ ಈ ವಿಡಿಯೋನ ನೋಡ್ತೀರೋ ಅದಕ್ಕೆ ತಕ್ಕ ಹಾಗೆ ಬಾಬಾರವರಿಂದ ಬ್ಲೆಸ್ಸಿಂಗ್ ಕೂಡ ಸಿಗುತ್ತೆ, ಮಾರ್ಗದರ್ಶನ ಕೂಡ ನಿಮಗೆ ಹಂತ ಹಂತವಾಗಿ ಸಿಗುತ್ತೆ ಸ್ನೇಹಿತರೆ. ಮೊದಲನೇದಾಗಿ ಬಾಬಾ ಇಲ್ಲಿ ಒಂದು ಮೆಸೇಜನ್ನು ಕೊಡ್ತಾ ಇದ್ದಾರೆ. ನಿಮ್ಮ ಕನಸುಗಳ ಬಗ್ಗೆ, ನಿಮ್ಮ ಮುಂದಿನ ಯೋಜನೆಗಳ ಬಗ್ಗೆ ನೀವು ಫೋಕಸ್ ಮಾಡಬೇಕು, ಅಂದರೆ ಚಿಂತನೆ ಮಾಡಬೇಕು. ನಿಮಗೆ ನಿಮ್ಮ ಜೀವನದಲ್ಲಿ ಏನು ಬೇಕೋ ಅನ್ನುವುದರ ಬಗ್ಗೆ, ಅದನ್ನು ಪಡೆದುಕೊಳ್ಳುವುದರ ಬಗ್ಗೆ ಕ್ಲಾರಿಟಿ ಕೂಡ ನಿಮಗೆ ಇರಬೇಕು. ಅದರಲ್ಲಿ ಬಹಳ ಸವಾಲುಗಳನ್ನು ಈಗಾಗಲೇ ನೀವು ಎದುರಿಸಿದ್ದೀರಾ, ಹಾಗೆ ಜೀವನದಲ್ಲಿ ಏರಿಳಿತಗಳನ್ನು ಕೂಡ ಕಂಡಿದ್ದೀರಾ. ಅದು ಸುಖ ಆಗಿರ್ಬೋದು, ದುಃಖ ಆಗಿರ್ಬೋದು, ಅದರ ಏರಿಳಿತಗಳನ್ನು ನೀವು ಕಂಡಿದ್ದೀರಾ. ಅದರಿಂದ ಕೆಲವು ಪಾಠಗಳನ್ನು ಕೂಡ ಕೆಲವು ಜನರಿಂದ ಕಲ್ತಿದ್ದೀರಾ. ಅದಕ್ಕೆ ತಕ್ಕ ಹಾಗೆ ನಿಮ್ಮ ಜೀವನವನ್ನು ಒಂದು ಬದಲಾವಣೆಯತ್ತ ತಗೊಂಡು ಹೋಗ್ತಾ ಇದ್ದೀರಾ ಅನ್ನುವ ಮೆಸೇಜ್ ಇಲ್ಲಿ ಬಾಬಾರವರ ಕಡೆಯಿಂದ ನಿಮಗೆ ಬರ್ತಾ ಇದೆ ಸ್ನೇಹಿತರೆ. ಹಾಗೆ ಬಾಬಾರವರಿಂದ ಇಲ್ಲಿ ಇನ್ನೊಂದು ಮೆಸೇಜ್ ಬರ್ತಾ ಇದೆ. ನೀವು ಕಲಿತ ಪಾಠಗಳಿಂದ ಹಾಗೆ ನೀವು ತೆಗೆದುಕೊಂಡ ಕೆಲವು ಒಳ್ಳೆಯ ನಿರ್ಧಾರಗಳಿಂದ ಎಂದಿಗೂ ಹಿಂದೆ ಸರಿಯಬೇಡಿ, ಅವುಗಳೊಂದಿಗೆ ನಿಮ್ಮ ಜೀವನದಲ್ಲಿ ಮುಂದುವರಿರಿ. ಖಂಡಿತವಾಗಿಯೂ ನೀವು ಅಂದುಕೊಂಡದ್ದನ್ನು ಸಾಧಿಸಲಿಕ್ಕೆ ದಾರಿ ಕೂಡ ಸಿಗುತ್ತೆ ಅನ್ನುವ ಭರವಸೆಯ ಸಂದೇಶವನ್ನು ಕೊಡ್ತಾ ಇದ್ದಾರೆ. ಹಾಗೆ ಬಾಬಾ ಇಲ್ಲಿ ಸಂದೇಶದ ಮೂಲಕ ಹೇಳ್ತಾ ಇದ್ದಾರೆ, ನಿಮ್ಮ ಪ್ರತಿ ಸಮಸ್ಯೆಗೂ ಪರಿಹಾರವಾಗಿಯೇ ನಾನು ನಿಮ್ಮ ಜೀವನವನ್ನು ಪ್ರವೇಶ ಮಾಡಿದ್ದೇನೆ, ಯಾವುದಕ್ಕೂ ಭಯಪಡಬೇಡಿ, ಮುಂದಿನ ದಾರಿ ತೋರಿಸಲು ನಾನು ಬಂದಿದ್ದೇನೆ, ನನ್ನ ಮೇಲೆ ಭರವಸೆ ಇಟ್ಟು ಮುಂದೆ ಸಾಗಿ ಅನ್ನುವ ಮೆಸೇಜ್ ಕೂಡ ಕೊಡ್ತಾ ಇದ್ದಾರೆ. ನೀವು ನನ್ನ ಯೋಜನೆಯ ಭಾಗವಾಗಿರುವಿರಿ, ನನ್ನ ಪಾದಗಳಲ್ಲಿ ಸಮರ್ಪಣೆಯಾದ ತಕ್ಷಣವೇ ನಾನು ನಿಮ್ಮ ಪ್ರತಿಯೊಂದು ಭಾರವನ್ನು ಸ್ವೀಕರಿಸಿದ್ದೇನೆ. ನೀವು ಎಷ್ಟೇ ನೋವಿನಲ್ಲಿ ಸಂಕಟದಲ್ಲಿದ್ದರೂ ಹಾಗೆ ಒಂಟಿತನದ ಫೀಲ್ ಮಾಡ್ತಾ ಇದ್ದರೂ ನೀವು ಎಲ್ಲರಿಗೂ ಸಹಾಯ ಮಾಡಿದ್ದೀರಾ, ಸಹಾಯ ಮಾಡುವ ಮನಸ್ಥಿತಿಯನ್ನು ಹೊಂದಿದ್ದೀರಾ. ಆದರೆ ನಿಮ್ಮ ಕಷ್ಟ, ದುಃಖ, ಸಮಸ್ಯೆಗಳನ್ನು ಕೇಳೋರು ಯಾರೂ ಇರಲಿಲ್ಲ. ಹಾಗಾಗಿ ಇಂತಹ ಸಮಯದ ಆಯ್ಕೆಯನ್ನು ಮಾಡಿಕೊಂಡು ನಾನು ನಿನ್ನ ಜೀವನವನ್ನು ಪ್ರವೇಶ ಮಾಡಿದ್ದೇನೆ ಅನ್ನುವ ಮೆಸೇಜ್ ಕೂಡ ಇಲ್ಲಿ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ನಾನು ನಿಮ್ಮ ಕಷ್ಟ, ದುಃಖ, ಸಮಸ್ಯೆಗಳನ್ನು ದೂರ ಮಾಡಲು, ನಿಮ್ಮ ಕೆಟ್ಟ ಕರ್ಮಗಳನ್ನು ಕಳೆದುಕೊಳ್ಳಲು ದಾರಿ ಮಾಡಿಕೊಡಲು ಬಂದಿದ್ದೇನೆ ಅನ್ನುವ ಮೆಸೇಜ್ ಕೂಡ ಕೊಡ್ತಾ ಇದ್ದಾರೆ. ಈ ಜಗತ್ತಿನಲ್ಲಿ ನಿನ್ನವರು ಯಾರೂ ಇಲ್ಲ ಅಂತ ಹೇಳಿ ಅಂದ್ಕೊಳ್ಬೇಡ, ನಾನು ನಿನ್ನ ಜೊತೆ ಸದಾ ಇದ್ದೇನೆ, ಇರುವುದರಿಂದಲೇ ಎಲ್ಲ ಸಮಸ್ಯೆಗಳನ್ನು, ನೋವುಗಳನ್ನು ಎದುರಿಸಲು ನಿನಗೆ ಸಾಧ್ಯವಾಗ್ತಾ ಇರೋದು ಅನ್ನುವ ಮೆಸೇಜ್ ಕೂಡ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಸಮಸ್ಯೆಗಳು ಕರ್ಮಕ್ಕನುಸಾರವಾಗಿ ಬರ್ತವೆ, ಬಿರುಗಾಳಿಯ ರೂಪದಲ್ಲಿ ಬಂದರೂ ಕೂಡ ಅವುಗಳನ್ನು ತಂಗಾಳಿಯ ರೀತಿಯಲ್ಲಿ ಪರಿವರ್ತನೆ ಮಾಡಲೆಂದೇ ನಾನು ನಿನ್ನ ಜೀವನವನ್ನು ಪ್ರವೇಶ ಮಾಡಿದ್ದೇನೆ, ಯಾವುದಕ್ಕೂ ಹೆದರಬೇಡ, ನನ್ನ ಚಿಂತನೆ ಮಾಡು, ಮುಂದಿನ ದಾರಿ ಕಾಣುತ್ತದೆ ಅನ್ನುವ ಮೆಸೇಜ್ ಕೂಡ ಇಲ್ಲಿ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ನೀವು ಯಾವ ರೀತಿ ಬಾಬಾರವರಲ್ಲಿ ಸಮರ್ಪಣೆಯಾಗಿದ್ರೋ, ಯಾವ ರೀತಿ ವಿಶ್ವಾಸವನ್ನು ಇಟ್ಟಿದ್ರೋ ಅದಕ್ಕೆ ತಕ್ಕ ಹಾಗೆ ನಿಮ್ಮ ಜೀವನದಲ್ಲಿ ಪರಿವರ್ತನೆಗಳು ಸಿಗ್ತವೆ. ನಂಬಿಕೆಯಿಂದ, ದೃಢ ವಿಶ್ವಾಸದೊಂದಿಗೆ ನಿಮ್ಮನ್ನು ನೀವು ಮುಂದೆ ತಗೊಂಡು ಹೋಗಿ ಅನ್ನುವ ರೀತಿಯಲ್ಲಿ ಮೆಸೇಜ್ ಬಾಬಾ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಕೆಲವು ಶತ್ರುಗಳ ವಿಚಾರದಲ್ಲಾಗಿರ್ಬೋದು, ಇಲ್ಲ ಕೆಲವರು ನೋವು ಕೊಡ್ತಾ ಇದ್ದಾರೆ ಅನ್ನೋ ಅವರ ವಿಚಾರದಲ್ಲಾಗಿರ್ಬೋದು, ಇಲ್ಲ ಒಂದು ಕಷ್ಟದ ವಿಚಾರದಲ್ಲಾಗಿರ್ಬೋದು, ದುಃಖದ ವಿಚಾರದಲ್ಲಾಗಿರ್ಬೋದು, ಇಲ್ಲವೇ ಆರೋಗ್ಯ ಸರಿಪಡಿಸಿಕೊಳ್ಳುವ ವಿಚಾರದಲ್ಲಾಗಿರ್ಬೋದು, ಒಟ್ಟಾರೆಯಾಗಿ ನೀನು ಯಾವುದೇ ವಿಚಾರವನ್ನು ನನ್ನ ಪಾದಗಳಿಗೆ ಸಮರ್ಪಣೆ ಮಾಡಿ ನೀನು ಹೋರಾಟ ಮಾಡ್ತಾ ಇದೀಯಾ ಅಂದರೆ ಖಂಡಿತವಾಗಿಯೂ ನಿನಗೆ ಅದರಲ್ಲಿ ವಿಜಯ ಸಿಗತ್ತೆ ಅನ್ನುವ ಮೆಸೇಜ್ ಕೂಡ ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ. ನಾನು ನಿನ್ನ ಜೊತೆ ಸದಾ ಸರ್ವದಾ ಇರುತ್ತೇನೆ, ಇದು ನನ್ನ ಭರವಸೆಯಾಗಿದೆ ಅನ್ನುವ ರೀತಿಯಲ್ಲಿ ಇಲ್ಲಿ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ. ನಿನ್ನೊಳಗಿನ ನಿಷ್ಠೆಯ, ಶ್ರದ್ಧೆಯ, ಭಕ್ತಿಯ ಭಾವ ನಾನಾಗಿದ್ದೇನೆ. ಇನ್ನೊಬ್ಬರಿಗೆ ಒಳ್ಳೆಯದಾಗಲಿ ಅನ್ನುವ ವ್ಯಕ್ತಿತ್ವವನ್ನು ನಾನು ನಿನ್ನಲ್ಲಿ ನೋಡಿರುವೆ. ನನಗೆ ತಿಳಿದಿದೆ ನಿನ್ನ ಜೊತೆ ಕೆಟ್ಟದಾಗಿದೆ ಎಂದು, ಆದರೆ ನೀನು ಯಾರಿಗೂ ಸಹ ಕೆಟ್ಟದನ್ನು ಮಾಡಿಲ್ಲ, ಕೆಟ್ಟದನ್ನು ಬಯಸಿಲ್ಲ ಕೂಡ. ಕರ್ಮಕ್ಕನುಸಾರವಾಗಿ ನಿನ್ನ ಜೀವನದಲ್ಲಿ ನೀನು ಕೆಟ್ಟದನ್ನು, ಕೆಟ್ಟ ಗಳಿಗೆಯನ್ನು, ಕೆಟ್ಟ ಸಮಯವನ್ನು ಅನುಭವಿಸಿದೀಯಾ. ಹಾಗೆಯೇ ಕರುಣೆ, ದಯೆ, ಪ್ರೇಮದಿಂದ ನಾನು ನಿನ್ನ ಬಳಿ ಬಂದಿದ್ದೇನೆ ಅನ್ನುವ ಮೆಸೇಜನ್ನು, ನಾನು ನಿನ್ನ ಬಳಿ ಬಂದಿರುವೆ, ಹಾಗೆ ನಿನ್ನನ್ನು ನಾನು ಸ್ವಯಂ ಆಯ್ಕೆ ಮಾಡಿಕೊಂಡಿರುವೆ ಅನ್ನುವ ಮೆಸೇಜನ್ನು ಇಲ್ಲಿ ಕೊಡ್ತಾ ಇದ್ದಾರೆ. ನೀನು ಎಷ್ಟು ಸಮಸ್ಯೆಗಳನ್ನು ಎದುರಿಸಿರುವೆಯೋ ಅಷ್ಟೇ ಸಫಲತೆಯನ್ನು ನಾನು ನಿನಗೆ ಕೊಡ್ತೀನಿ. ನೀನು ಹೇಗೆ ಅಂದುಕೊಳ್ಳುವೆ ನಾನು ನಿನ್ನ ಪ್ರತಿ ಮಾತನ್ನು, ಪ್ರತಿ ಪ್ರಾರ್ಥನೆಯನ್ನು ಕೇಳಿಸ್ಕೊಳ್ತಾ ಇಲ್ಲ ಅಂತ ಹೇಳಿ? ಖಂಡಿತ ನಿನ್ನ ಅಪನಂಬಿಕೆಯನ್ನು ತೊರೆದು ಬಿಡು. ನೀನು ನನ್ನ ಪಾದಗಳಲ್ಲಿ ಸಮರ್ಪಣೆಯಾಗಿ ನನ್ನ ಎದುರಿಗೆ ಕೈ ಚಾಚಿ ಯಾಚನೆ ಮಾಡಿರುವ ಪ್ರತಿ ಪ್ರಾರ್ಥನೆಯನ್ನು, ಪ್ರತಿ ಮಾತನ್ನು ನಾನು ಆಲಿಸಿದ್ದೇನೆ. ಅದಕ್ಕಾಗಿಯೇ ನನ್ನ ಸಂಪೂರ್ಣ ಗಮನ ನಿನ್ನ ಮೇಲಿದೆ. ಅದಕ್ಕೋಸ್ಕರನೇ ನಿನ್ನ ಜೀವನ ಈ ರೀತಿಯಾಗಿ ತಿರುವನ್ನು ಪಡೆದುಕೊಳ್ತಾ ಇದೆ. ಒಳ್ಳೆಯದನ್ನು ಪಡೀಲಿಕ್ಕೆ ಹಂಬಲಿಸ್ತಾ ಇದೆ. ಒಳ್ಳೆಯ ದಾರಿಯಲ್ಲಿ ಹೋಗಲಿಕ್ಕೆ ನಿಶ್ಚಯ ಕೂಡ ಮಾಡಿದೀಯಾ. ಒಳ್ಳೆಯ ಕರ್ಮದ ಉದ್ದೇಶವನ್ನು ಹೊಂದಿದೆಯಾ. ಕೈಲಾದ ಸೇವೆ, ದಾನ ಧರ್ಮವನ್ನು ಮಾಡ್ತಾ ಇದೆಯಾ. ಒಳ್ಳೆಯ ಉದ್ದೇಶಗಳನ್ನು ಹೊಂದಿದೆಯಾ. ನಿನ್ನ ಮೇಲೆ ಒಂದು ಭರವಸೆಯನ್ನು ಮೂಡಿಸ್ಕೊಂಡಿದ್ಯಾ, ಮುಂದೆ ಒಳ್ಳೆಯದಾಗತ್ತೆ ಅನ್ನುವ ಭರವಸೆಯನ್ನು ಮೂಡಿಸ್ಕೊಂಡಿದ್ಯಾ. ಇದಕ್ಕೆಲ್ಲ ಕಾರಣ ನಾನು ನಿನ್ನ ಬಲವಾಗಿ ನಿಂತಿರುವುದೇ ನಿನ್ನ ಈ ಆಲೋಚನೆಗಳಿಗೆ, ಯೋಜನೆಗಳಿಗೆ ಕಾರಣವಾಗಿದೆ. ನೀನು ನನ್ನ ಯೋಜನೆಯ ಭಾಗವಾಗಿದ್ದೀಯಾ ಎನ್ನುವುದನ್ನು ಎಂದಿಗೂ ಮರೆಯಬೇಡ. ನಾನು ಸರ್ವದಾ ನಿನ್ನ ಜೊತೆಯಲ್ಲಿದ್ದೇನೆ. ನನ್ನ ಮೇಲಿಟ್ಟಿರುವ ನಿನ್ನ ದೃಢವಾದ ನಂಬಿಕೆ ಆ ಅನುಭೂತಿಯನ್ನು ನಿನಗೆ ಕ್ಷಣ ಕ್ಷಣಕ್ಕೂ ಮೂಡಿಸುತ್ತದೆ ಅನ್ನುವ ಸಂದೇಶವನ್ನು ಇಲ್ಲಿ ಬಾಬಾ ನಿಮಗೆ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ನಾನು ನಿನಗಾಗಿ ಒಂದು ಸಮಯವನ್ನು ಸಿದ್ಧ ಮಾಡಿದ್ದೇನೆ. ಖಂಡಿತವಾಗಿಯೂ ನೀನು ಬಯಸಿದ್ದು ಕೊಟ್ಟೇ ಕೊಡುತ್ತೇನೆ. ಕೆಲವು ನಿನ್ನ ಪ್ರಾರ್ಥನೆಯನ್ನು ನಾನು ಪರಿಶೀಲನೆ ಮಾಡ್ತಾ ಇದ್ದೀನಿ. ಖಂಡಿತವಾಗಿಯೂ ನೀನು ಯಾವ ಜೀವನವನ್ನು ಇಚ್ಛಿಸಿದೆಯೋ ನಾನು ನಿನ್ನ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿಯನ್ನು ತುಂಬಿಸ್ತೀನಿ. ಇದು ನನ್ನ ಮಾತಾಗಿದೆ, ನನ್ನ ಭರವಸೆಯಾಗಿದೆ. ನನ್ನ ಭರವಸೆಗಳಿಂದ ನಾನೆಂದಿಗೂ ಹಿಂದೆ ಸರಿಯುವುದಿಲ್ಲ. ನನ್ನಲ್ಲಿ ದೃಢವಾದ ನಂಬಿಕೆ ಇಡು, ಅದೇ ವಿಶ್ವಾಸವಾಗಿ ಬದಲಿಸುತ್ತೇನೆ ಅನ್ನುವ ಮೆಸೇಜನ್ನು ಬಾಬಾ ಇಲ್ಲಿ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಹಾಗೆ ಈ ಸಮಯದ ಎನರ್ಜಿಯ ಪ್ರಕಾರ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ರೋ ಬಾಬಾರವರಲ್ಲಿ ಒಂದು ದೃಢವಾದ ವಿಶ್ವಾಸವನ್ನು ಇಟ್ಟು ಅಂಥವರಿಗಾಗಿ ಇಲ್ಲಿ ಬಾಬಾ ಒಂದು ಮೆಸೇಜ್ ಕೊಡ್ತಾ ಇದ್ದಾರೆ. ಯಾವ ಮೆಸೇಜ್ ಅಂದರೆ, 5 ವಿಚಾರಗಳನ್ನು ನಿನ್ನ ಜೀವನದಿಂದ ಅಂತ್ಯಗೊಳಿಸು. ಒಂದನೆಯದಾಗಿ, ವಿಷ ತುಂಬಿದ ಜನ ಹಾಗೆ ನಕಾರಾತ್ಮಕತೆ ತುಂಬಿಸುವ ಜನರ ಜೊತೆಗಿನ ಸಂಪರ್ಕದಿಂದ ದೂರವೇ ಇರು. ಇಲ್ಲದಿದ್ದರೆ ಇದು ನಿನ್ನ ಮಾನಸಿಕ ಸ್ವಸ್ಥತೆಯನ್ನು ಹದಗೆಡಿಸುತ್ತದೆ ಎನ್ನುವ ಮೆಸೇಜನ್ನು ಕೊಡ್ತಾ ಇದ್ದಾರೆ. ಎರಡನೇದಾಗಿ, ನಿಮ್ಮ ಹಿಂದಿನ ಜೀವನವನ್ನು ನೆನೆದು ಬದುಕುವುದನ್ನು ಮರೆತು ಬಿಡಿ. ಇದು ನಿಮ್ಮ ಈಗಿನ ವರ್ತಮಾನವನ್ನು ನಾಶ ಮಾಡಿಬಿಡುತ್ತೆ ಅಂತ ಹೇಳ್ತಾ ಇದ್ದಾರೆ. ಹಾಗೆ ಮೂರನೇದಾಗಿ, ನಿಮ್ಮ ಪರಿವಾರ ಅಂದರೆ ನಿಮ್ಮ ಕುಟುಂಬದವರ ಮಾತನ್ನು ಇಲ್ಲವೇ ನಿಮ್ಮ ಕುಟುಂಬವನ್ನು ಹಗುರವಾಗಿ ಅಂದರೆ ತುಚ್ಛವಾಗಿ ಕಾಲಕಸವಾಗಿ ನೋಡಬೇಡಿ, ಕೊಡದ ರೀತಿಯಲ್ಲಿ ಅವರ ಜೊತೆ ವರ್ತನೆ ಮಾಡಬೇಡಿ. ಇದರಿಂದ ನಿಮ್ಮ ಮತ್ತು ಅವರ ನಡುವಿನ ಸಂಬಂಧ ದುರ್ಬಲವಾಗುತ್ತೆ ಅನ್ನುವ ಮೆಸೇಜ್ ಕೂಡ ಇಲ್ಲಿ ಕೊಡ್ತಾ ಇದ್ದಾರೆ. ನಾಲ್ಕನೇದಾಗಿ, ನಿಮ್ಮ ಹೋಲಿಕೆ ಇನ್ನೊಬ್ಬರ ಜೊತೆಗೆ ಮಾಡುವುದನ್ನು ಮೊದಲು ಬಿಡಿ. ನಿಮ್ಮಲ್ಲಿನ ಆತ್ಮ ಸಮ್ಮಾನ ನಿಮ್ಮ ತನವನ್ನು, ನಿಮ್ಮ ಆತ್ಮವಿಶ್ವಾಸವನ್ನು ಸಮಾಪ್ತಿಗೊಳಿಸುತ್ತದೆ ಈ ವಿಚಾರ ಅನ್ನುವ ರೀತಿಯಲ್ಲಿ ಮೆಸೇಜ್ ಕೊಡ್ತಾ ಇದ್ದಾರೆ. ಹಾಗೆ ಐದನೇದಾಗಿ, ಬೇರೆಯವರ ಪ್ರತಿಯಾಗಿ ಮನಸ್ಸಿನಲ್ಲಿ ದ್ವೇಷ, ವೈರತ್ವ, ಶತ್ರುತ್ವವನ್ನು ಇಟ್ಟುಕೊಳ್ಳುವುದನ್ನು ಬಿಟ್ಟು ಬಿಡಿ. ಇದು ನಿಮ್ಮ ಆಂತರಿಕ ಶಾಂತಿಯನ್ನು ನಷ್ಟ ಮಾಡುತ್ತೆ. ಸಕಾರಾತ್ಮಕವಾಗಿರಿ, ಖುಷಿಯಾಗಿರಿ, ನಿಮ್ಮ ಜೀವನ ಶಾಂತಿಪೂರ್ಣವಾಗಿರಲಿ ಅಂತೇಳಿ ಬಾಬಾ ಇಲ್ಲಿ ಬ್ಲೆಸ್ಸಿಂಗ್ ಮಾಡ್ತಾ ಇದ್ದಾರೆ. Your life peaceful, stable and resilient message ಕೂಡ ಇಲ್ಲಿ ಬರ್ತಾ ಇದೆ ಸ್ನೇಹಿತರೆ ನಿಮಗಾಗಿ ಬಾಬಾರವರ ಕಡೆಯಿಂದ ಬ್ಲೆಸ್ಸಿಂಗ್ ರೂಪದಲ್ಲಿ. ಹಾಗೆ ಕೆಲವರ ಎನರ್ಜಿಯ ಪ್ರಕಾರ ಇಲ್ಲಿ ಯಾವ ಮೆಸೇಜ್ ಸಿಗ್ತಾ ಇದೆ ಅಂದರೆ, ಕೆಲವರು ಮೈಂಡನ್ನು ಬ್ಲಾಕ್ ಮಾಡ್ಕೊಂಡ್ಬಿಟ್ಟಿದ್ದೀರಾ. ಅಂದರೆ ನಿಮ್ಮ ಮೈಂಡ್ ಯಾವುದೇ ರೀತಿ ಕೆಲಸ ಮಾಡ್ತಾ ಇಲ್ಲ, ಇಲ್ಲವೇ ಕಂಟ್ರೋಲಿಗೂ ಕೂಡ ಸಿಗ್ತಾ ಇಲ್ಲ ಅನ್ನುವ ಮೆಸೇಜ್ ಬರ್ತಾ ಇದೆ. ಕೆಲವು ವಿಚಾರಗಳಲ್ಲಾಗಿರ್ಬೋದು, ಕೆಲವು ಸಮಸ್ಯೆಗಳಿಂದ ಆವೃತವಾಗಿ ಆ ರೀತಿ ನಿಮ್ಮಲ್ಲಿ ಒಂದು ಹುಚ್ಚು ಹುಚ್ಚು ಹೋರಾಟವೇ ನಿಮ್ಮ ಮನಸ್ಸಲ್ಲಿ ನಡೀತಾ ಇದೆ. ಖಂಡಿತವಾಗಿಯೂ ಸಮಾಧಾನ ಮಾಡ್ಕೋ ಅನ್ನುವ ಮೆಸೇಜ್ ಇಲ್ಲಿ ಬಾಬಾರವರ ಕಡೆಯಿಂದ. ಖಂಡಿತ ಇಂಥ ಸಮಯದಲ್ಲಿ ಧ್ಯಾನಕ್ಕೆ ಒಳಗಾಗು, ನನ್ನ ಸ್ಮರಣೆ ಮಾಡು, ಸಮಾಧಾನವಾಗಿ ತಾಳ್ಮೆಯಿಂದ ಚಿಂತಿಸು, ಆಗ ನಿನ್ನ ಮುಂದಿನ ಸಮಸ್ಯೆಗಳು ದೂರ ಸರಿತವೆ. ಸಮಸ್ಯೆಗಳಿಗೆ ಎಂದಿಗೂ ಹೆದರಬೇಡ ಅನ್ನುವ ಭರವಸೆಯ ಸೂಚನೆ ಇಲ್ಲಿ ನಿಮಗೆ ಬಾಬಾರವರ ಕಡೆಯಿಂದ ಸಿಗ್ತಾ ಇದೆ ಸ್ನೇಹಿತರೆ. ಬದಲಾಗುತ್ತದೆ, ಅದು ನಿಮ್ಮ ಪರವಾಗಿ ಕೆಲಸ ಮಾಡ್ತಾ ಇದೆ. ಅದಕ್ಕೆ ತಕ್ಕ ಹಾಗೆ ನಿಮ್ಮ ಕರ್ಮದ ಉದ್ದೇಶಗಳು ಕೂಡ ಒಳ್ಳೆ ರೀತಿಯಲ್ಲಿ ಸಾಗ್ತಾ ಇದ್ದಾವೆ. ಅದಕ್ಕಾಗಿಯೇ ನೀವು ಏನನ್ನ ಪಡ್ಕೊಳ್ಬೇಕು ಅಂತ ಇದ್ದೀರೋ ನಿಮ್ಮ ಜೀವನದಲ್ಲಿ, ಅದಕ್ಕೆ ಹಕ್ಕುದಾರರು ನೀವೇ ಆಗಿದ್ದೀರಾ ಅನ್ನುವ ಮೆಸೇಜ್ ಇಲ್ಲಿ ಬಾಬಾರವರ ಕಡೆಯಿಂದ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ, ಒಂದು ಭರವಸೆಯ ರೂಪದಲ್ಲಿ. ನಿಮ್ಮ ದಿನನಿತ್ಯದ ಪ್ರಾರ್ಥನೆ, ನಿಮ್ಮ ಮಾತುಗಳನ್ನು ನಾನು ಆಲಿಸ್ತಾ ಇದ್ದೀನಿ ಅನ್ನುವ ರೀತಿಯಲ್ಲಿ ಇಲ್ಲಿ ಮತ್ತೊಂದು ಸಾರಿ ನಿಮಗೆ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ. ಈ ಸಮಯದಲ್ಲಿ ನಿಮ್ಮ ಫ್ರೀಕ್ವೆನ್ಸಿ ಬಹಳ ಉಚ್ಚ ಮಟ್ಟದಲ್ಲಿದೆ. ಹಾಗಾಗಿ ನಿಮ್ಮಲ್ಲಿ ಸದಾ ಒಂದು ಒಳ್ಳೆಯ ವಿಚಾರಗಳು ಮೂಡ್ತಾ ಇರಬೇಕು. ನಿಮ್ಮ ಕಡೆ ಒಳ್ಳೆಯ ವಿಚಾರಗಳು ಆಕರ್ಷಣೆ ಆಗ್ತವೆ. ಆತ್ಮಬಲದಿಂದ ಕೆಲವು ದೃಢವಾದ ನಿರ್ಧಾರಗಳನ್ನು ತಗೊಂಡು ನೀವು ಜೀವನದಲ್ಲಿ ಬಲಗೊಳ್ತೀರಾ ಅನ್ನುವ ಮೆಸೇಜ್ ಕೂಡ ಇಲ್ಲಿ ಬಾಬಾರವರ ಕಡೆಯಿಂದ ಸಿಗ್ತಾ ಇದೆ ಸ್ನೇಹಿತರೆ. ಈ ಸಮಯದಲ್ಲಿ ನಿಮ್ಮ ಎನರ್ಜಿ ಬಹಳ ಹೈ ಇದೆ ಕೂಡ, ಹಾಗೆ ದೈವ ಬಲದ ರಕ್ಷಣೆಯಲ್ಲಿ ನೀವಿದ್ದೀರಾ ಅನ್ನುವ ಮೆಸೇಜ್ ಕೂಡ ಇಲ್ಲಿ ಬರ್ತಾ ಇದೆ. ಈ ಸಮಯದಲ್ಲಿ ನೀವು ಯೋಚಿಸ್ತಾ ಇದ್ದೀರಾ, ಏನಾಗುತ್ತೋ ಏನೋ, ನನ್ನ ಜೀವನ ಯಾವ ರೀತಿ ತಿರುವನ್ನು ಪಡ್ಕೊಳ್ಳುತ್ತೋ ಏನೋ, ಈ ಸಮಸ್ಯೆಯಿಂದ ನಾನು ಹೊರಗೆ ಬರ್ತೀನಾ, ಎಲ್ಲ ರೀತಿಯಲ್ಲೂ ನನ್ನ ಆಸೆಗಳು ಈಡೇರ್ತವ, ನಾನು ಅಂದ್ಕೊಂಡಿರೋ ಇಚ್ಛೆ ಈಡೇರುತ್ತಾ, ಈ ರೀತಿ ಎಲ್ಲ ನಿಮ್ಮ ಮನಸ್ಸಲ್ಲಿ ಈ ಸಮಯದ ಎನರ್ಜಿ ಪ್ರಕಾರ ಕೆಲವು ಪ್ರಶ್ನೆಗಳಿದ್ದಾವೆ. ಖಂಡಿತವಾಗಿಯೂ ಮುಂದಿನ ದಿನಗಳಲ್ಲಿ ಅದಕ್ಕೆ ಉತ್ತರ ಸ್ವಯಂ ನಾನೇ ಕೊಡ್ತೀನಿ ಅನ್ನುವ ಭರವಸೆ ಕೂಡ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಸಮಯಕ್ಕೆ ಸರಿಯಾಗಿ ನಿನಗೆ ಏನು ಸಿಗಬೇಕೋ ಅದನ್ನು ನಾನು ನಿರ್ಧಾರ ಮಾಡಿ ನಿನಗೆ ಯಾವುದು ಒಳ್ಳೆಯದೋ ಅದನ್ನು ನಾನು ಕೊಟ್ಟೇ ಕೊಡ್ತೀನಿ, ನನ್ನ ಮೇಲೆ ನಂಬಿಕೆ ಇಡು ಅನ್ನುವ ಮೆಸೇಜ್ ಕೂಡ ಇಲ್ಲಿ ಬಾಬಾರವರ ಕಡೆಯಿಂದ ನಿಮಗೆ ಈ ಸಮಯದ ಎನರ್ಜಿ ಪ್ರಕಾರ ಸಿಗ್ತಾ ಇದೆ. ಯಾರು ಈ ಚಿಂತೆಯಲ್ಲಿದ್ದೀರೋ ಹಾಗಾಗಿ ನೀವು ಬಾಬಾರವರ ಚಿಂತನೆಯನ್ನು ಮಾಡಿ, ಚಿಂತೆಗಳನ್ನು ಅವರ ಪಾದಗಳಲ್ಲಿ ಸಮರ್ಪಣೆ ಮಾಡಿ ಸ್ನೇಹಿತರೆ. ನನ್ನಿಂದ ಏನೂ ಸಾಧ್ಯವಾಗೋದಿಲ್ಲ, ನನಗೇನೂ ಸಿಗೋದಿಲ್ಲ, ನನ್ನ ಜೀವನ ಇಷ್ಟೇ ಅನ್ನುವ ರೀತಿಲಿ ಚಿಂತೆಯನ್ನು ಮಾಡೋದನ್ನು ಬಿಟ್ಟು ಒಂದು ದೃಢವಾದ ವಿಶ್ವಾಸವನ್ನು, ಆತ್ಮಬಲವನ್ನು ಹೊಂದಿ ಪ್ರಾಮಾಣಿಕ ಪ್ರಯತ್ನ ಮಾಡಿ. ನಿಮ್ಮ ಸಂಪೂರ್ಣ ಭಾರವನ್ನು ನಾನು ಭರಿಸಿದ್ದೇನೆ, ನನ್ನ ಮೇಲೆ ನಿಮ್ಮ ಸಂಪೂರ್ಣ ಭಾರವನ್ನು ಹಾಕಿ ನಂಬಿ ನಡೆದರೆ ಖಂಡಿತವಾಗಿಯೂ ಮುಂದಿನ ದಾರಿ ಸಿಗುತ್ತೆ ಅನ್ನುವ ಯಾರೇ ನಿಮ್ಮನ್ನು ದಾರಿ ತಪ್ಪಿಸ್ಲಿಕ್ಕೆ ಬಂದರೂ ಕೂಡ ಅವರ ದಾರಿಯನ್ನು ತಪ್ಪಿಸಿ ನಿಮ್ಮನ್ನು ಸರಿ ದಾರಿಯಲ್ಲಿ ನಾನು ನಡೆಸ್ತೀನಿ ಅಂತ ಸಂಪೂರ್ಣ ಜವಾಬ್ದಾರಿಯನ್ನು ನಾನು ತಗೊಂಡಿದ್ದೀನಿ, ನನ್ನ ಮೇಲೆ ವಿಶ್ವಾಸವಿಡಿ ಅನ್ನುವ ಭರವಸೆಯ ಮಾತುಗಳು, ಬ್ಲೆಸ್ಸಿಂಗ್ ಕೂಡ ಬಾಬಾರವರ ಕಡೆಯಿಂದ ನಿಮಗೆ ಈ ಸಮಯದ ಎನರ್ಜಿ ಪ್ರಕಾರ ಸಿಗ್ತಾ ಇದೆ ಸ್ನೇಹಿತರೆ. ನಿಮ್ಮ ಜೀವನದಲ್ಲಿ ಸರಿ ಆಗಬೇಕು ಅಂತ ಹೇಳಿ ನೀವು ಆ ವಿಚಾರದ ಬಗ್ಗೆ ಫೋಕಸ್ ಮಾಡ್ತಾ ಇದ್ರು, ಆ ಕೆಲಸವನ್ನು ಬಾಬಾರವರ ಪಾದಗಳಿಗೆ ಸಮರ್ಪಣೆ ಮಾಡಿದರು, ಹೃದಯಪೂರ್ವಕವಾಗಿ ನೀವು ಆ ವಿಚಾರವನ್ನು ಬಯಸ್ತಾ ಇದ್ರೋ ಖಂಡಿತವಾಗಿ ಅದು ನಿಮ್ಮ ಕಡೆ ಆಕರ್ಷಣೆ ಆಗುತ್ತೆ ಅನ್ನುವ ಮತ್ತೆ ಗೆಲುವಿನ ರೂಪದಲ್ಲಿ ಅನ್ನುವ ಬಾಬಾರವರ ಬ್ಲೆಸ್ಸಿಂಗ್ ಕೂಡ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ. ಈ ಸಮಯದ ಎನರ್ಜಿಯ ಪ್ರಕಾರ ಈ ಸಮಯದಲ್ಲಿ ನಿಮಗೆ ಗುರುವಿನ ಬಲವೂ ಇದೆ, ನೀವು ನಂಬಿದ ದೇವರ ಬಲವೂ ಕೂಡ ಇದೆ ಸ್ನೇಹಿತರೆ. ಯಾವ ಬರ್ತಾ ಇದೆ, ಹಾಗೆ ನಿಮ್ಮ ಪೂರ್ವಜರ ಆಶೀರ್ವಾದ ಕೂಡ ನಿಮಗೆ ಸಿಗ್ತಾ ಇದೆ. ಹಾಗೆ ನೀವು ಯಾರಿಗೆಲ್ಲ ಒಳ್ಳೆಯದನ್ನು ಮಾಡಿದಿರೋ, ಒಳ್ಳೆಯದನ್ನು ಬಯಸಿದಿರೋ ಅವರ ಕಡೆಯಿಂದ ಕೂಡ ನಿಮಗೆ ಬ್ಲೆಸ್ಸಿಂಗ್ ಸಿಗ್ತಾ ಇದೆ. ಇವೆಲ್ಲವೂ ಕೂಡ ನಿಮ್ಮ ಜೊತೆಗೆ ಸಾಗ್ತಾ ಇದ್ದಾವೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ನೀವು ಮುಂದೆ ಒಳ್ಳೆಯದನ್ನು ಪಡ್ಕೊಳ್ತೀರಾ ಮೆಸೇಜ್ ಕೂಡ ಇಲ್ಲಿ ನಿಮಗೆ ಸಿಗ್ತಾ ಇದೆ. ನೀವು ಬಯಸದೇ ಇದ್ದರೂ ಕೂಡ ನಿಮ್ಮ ಜೀವನದಲ್ಲಿ ಒಂದು ಸ್ಥಾನ, ಮಾನ, ಗೌರವ, ನೆಮ್ಮದಿಯ ಜೀವನ ನಿಮಗೆ ಸಿಗುತ್ತೆ. ನಿಮ್ಮ ಪರಿಶ್ರಮದ ಫಲ ಖಂಡಿತವಾಗಿಯೂ ನಿಮಗೆ ಸಿಗುತ್ತೆ, ವ್ಯರ್ಥ ಆಗೋದಿಲ್ಲ ಅನ್ನುವ ಮೆಸೇಜ್ ಕೂಡ ಇಲ್ಲಿ ಬಾಬಾರವರ ಕಡೆಯಿಂದ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ. ಅದೆಷ್ಟೋ ಕಾರಣದ ಶಕ್ತಿಗಳ ಹಾರೈಕೆ ನಿಮ್ಮ ಜೊತೆ ಇದೆ, ಅದು ನಿಮ್ಮ ಕರ್ಮಕ್ಕನುಸಾರವಾಗಿ ನಿಮಗೆ ಮರಳಿ ಮರಳಿ ಸಿಗ್ತಾ ಇದೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ನೀವು ಯಾವುದಕ್ಕೋಸ್ಕರನೂ ಚಿಂತೆ ಮಾಡೋ ಅವಶ್ಯಕತೆಯೂ ಇಲ್ಲ, ಹೆದರುವ ಅವಶ್ಯಕತೆಯೂ ಇಲ್ಲ. ಏನು ಸಿಕ್ಕಿದೆಯೋ ಆ ವಿಚಾರದ ಬಗ್ಗೆ, ಆ ಜೀವನದ ಬಗ್ಗೆ ಕೃತಜ್ಞತರಾಗಿ ಎಲ್ಲವನ್ನ ಬಾಬಾರವರ ಪಾದಗಳಿಗೆ ಸಮರ್ಪಣೆ ಮಾಡಿ ಮುಂದೆ ಸಾಗಿ. ನೀವು ಸಂತೋಷವಾಗಿದ್ರಿ, ನೀವು ಗುರುವು ಕೊಟ್ಟದ್ದನ್ನು ನೀವು ಸಂತೋಷವಾಗಿ ಸ್ವೀಕಾರ ಮಾಡ್ತಾ ಹೋದ ಹಾಗೆ ಆ ಸಂತೋಷದ ಅಭಿವೃದ್ಧಿಯೇ ನಿಮ್ಮ ಜೀವನದಲ್ಲಿ ಆಗುತ್ತೆ ಅನ್ನುವ ಮೆಸೇಜ್ ಕೂಡ ಇಲ್ಲಿ ನಿಮಗೆ ಬರ್ತಾ ಇದೆ ಸ್ನೇಹಿತರೆ. ಮನಸ್ಸಿನಲ್ಲಿ ಯಾವುದೇ ರೀತಿ ನಕಾರಾತ್ಮಕ ವಿಚಾರಗಳನ್ನು ಇಟ್ಕೊಂಡು ದುರ್ಬಲರಾಗಬೇಡಿ, ಭಯಪಡಬೇಡಿ ಅನ್ನುವ ಮೆಸೇಜ್ ಕೂಡ ಇಲ್ಲಿ ಸಿಗ್ತಾ ಇದೆ ಸ್ನೇಹಿತರೆ. ನಿಮ್ಮ ಅನಾರೋಗ್ಯದ ಸ್ಥಿತಿ ಸುಧಾರಣೆಯಾಗತ್ತೆ. ನಿಮ್ಮ ಪ್ರಾರ್ಥನೆ ಬಾಬಾರವರ ಪಾದಗಳಲ್ಲಿ ಶರಣಾಗಿದೆ. ಖಂಡಿತವಾಗಿಯೂ ನೀವು ಯಾವ ರೀತಿ ಪ್ರಾರ್ಥನೆಯನ್ನು ಇಟ್ಕೊಂಡಿದ್ದೀರೋ, ನೀವು ಯಾವ ರೀತಿ ಪ್ರಾರ್ಥನೆಯನ್ನು ಮಾಡಿದಿರೋ, ಎಷ್ಟೊಂದು ವಿಶ್ವಾಸವನ್ನು ಬಾಬಾರವರ ಪಾದಗಳಲ್ಲಿ ಇಟ್ಟಿದ್ದೀರೋ ಅಷ್ಟೇ ನಿಮ್ಮ ಆರೋಗ್ಯ ಸುಧಾರಣೆ ಆಗತ್ತೆ ಅನ್ನುವ ಮೆಸೇಜ್ ಕೂಡ ಬ್ಲೆಸ್ಸಿಂಗ್ ರೂಪದಲ್ಲಿ ನಿಮಗೆ ಸಿಗ್ತಾ ಇದೆ. ನಾನಿದ್ದೇನೆ ನಿನ್ನ ಜೊತೆ, ಯಾವುದಕ್ಕೂ ಹೆದರಬೇಡ, ನನ್ನ ಚಿಂತನೆ ಮಾಡು, ನಾನು ನಿನ್ನ ರಕ್ಷಣೆ ಮಾಡ್ತೀನಿ ಅನ್ನುವ ಮೆಸೇಜ್ ಇಲ್ಲಿ ಬಾಬಾರವರು ನಿಮಗೆ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಹಾಗೆ ನಿಮ್ಮ ಮಕ್ಕಳ ವಿಚಾರದಲ್ಲೂ ಕೂಡ ನೀವು ಚಿಂತೆ ಮಾಡೋದು ಬೇಡ, ಅವರನ್ನು ನನ್ನ ಪಾದಗಳಿಗೆ ಸಮರ್ಪಣೆ ಮಾಡಿ, ಸಮರ್ಪಣೆ ಮಾಡುವ ಪ್ರಯತ್ನ ಪ್ರಾಮಾಣಿಕವಾಗಿ ಮಾಡಿ. ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯವನ್ನು ರೂಪಿಸಿಕೊಡುವ ಹೊಣೆಗಾರಿಕೆಯನ್ನು, ಭಾರವನ್ನು ನಾನು ಭರಿಸ್ತೀನಿ, ನನ್ನ ಮೇಲೆ ನಂಬಿಕೆ ಇಡಿ ಅನ್ನುವ ಮೆಸೇಜ್ ಕೂಡ ಇಲ್ಲಿ ಬಾಬಾರವರು ಈ ಸಮಯದ ಎನರ್ಜಿ ಪ್ರಕಾರ ನಿಮಗೆ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಹಾಗೆ ನಾಳೆಯ ದಿನ ನಿಮ್ಮಿಂದ ಒಳ್ಳೆಯ ಕರ್ಮದ ಸೇವೆಗಳಾಗಬೇಕು ಅಂತೇಳಿ ಇಲ್ಲಿ ಬಾಬಾ ಬಯಸ್ತಾ ಇದ್ದಾರೆ. ಹಾಗಾಗಿ ನಿಮ್ಮ ಕೈಲಾದ ದಾನ ಧರ್ಮದ ಸೇವೆಯನ್ನು ಖಂಡಿತವಾಗಿ ಮಾಡಿ. ಇದು ಯಾಕಂದರೆ ಬಾಬಾರವರಿಗೆ ಈ ಸೇವೆಗಳಂದರೆ ತುಂಬ ಇಷ್ಟ. ನಿಸ್ಸಹಾಯಕರಿಗೆ ಸೇವೆ ಮಾಡೋದಾಗಿರ್ಬೋದು, ಅನಾಥ ಮಕ್ಕಳಿಗೆ ಏನಾದರೂ ಕೊಡೋದಾಗಿರ್ಬೋದು, ಇಲ್ಲ ಹಸಿದವರಿಗೆ ಅನ್ನ ಕೊಡೋದಾಗಿರ್ಬೋದು, ನಿರ್ಗತಿಕರಿಗೆ ಬಟ್ಟೆ, ಏನಾದರೂ ಕೊಡೋದಾಗಿರುತ್ತಲ್ಲ, ಆ ವಿಚಾರಗಳು ಬಾಬಾರವರನ್ನು ಪ್ರಸನ್ನಗೊಳಿಸುವಂತೆ ಮಾಡ್ತವೆ ಸ್ನೇಹಿತರೆ. ಹಾಗಾಗಿ ನಾಳೆಯ ದಿನ ನಿಮ್ಮ ಕೈಲಾದ ದಾನ ಧರ್ಮದ ಸೇವೆಯನ್ನು ಮಾಡಿ ಸಂತೋಷವಾಗಿರಿ. ಆದಷ್ಟು ಒಳ್ಳೆಯದನ್ನೇ ಬಯಸಿ, ಒಳ್ಳೆಯದನ್ನೇ ಮಾಡುವ ಉದ್ದೇಶವನ್ನು ಹೊಂದಿ, ಒಳ್ಳೆಯದನ್ನೇ ಮಾತಾಡಿ, ಒಳ್ಳೆಯ ಉದ್ದೇಶವನ್ನೇ ಹೊಂದಿ. ನೀವೇನು ಬಯಸ್ತಾ ಇದ್ರೋ ಅದನ್ನು ನಿಮ್ಮ ಕಡೆ ಆಕರ್ಷಣೆಗೊಳ್ಳುವಂತೆ ನಾನು ಮಾಡ್ತೀನಿ, ಅದರ ಭಾರವನ್ನು ಸಂಪೂರ್ಣವಾಗಿ ನಾನು ತಗೊಂಡಿದ್ದೀನಿ. ಬಾಬಾ ಮತ್ತು ಅವರ ಭಕ್ತರ ಸಂಬಂಧ ಹೇಗಿರುತ್ತೆ ಅಂದರೆ ತಂದೆ ಮಕ್ಕಳ ಸಂಬಂಧ, ತಾಯಿ ಮಕ್ಕಳ ಸಂಬಂಧದಂತೆ ಇರುತ್ತೆ. ಅಂದರೆ ಮಗುವಿಗೆ ಏನು ಬೇಕು ಅಂತ ಹೇಳಿ ಆ ತಾಯಿ ಮಗು ಕೇಳೋದಕ್ಕಿಂತ ಮೊದಲೇ ಆ ತಾಯಿಗೆ ತಿಳಿದಿರುತ್ತಲ್ಲ, ಅದೇ ರೀತಿ ಬಾಬಾರವರಿಗೆ ತಿಳಿದಿದೆ. ಆದರೆ ನಿಮ್ಮ ಮತ್ತು ಅವರ ಮಧ್ಯೆ ಅದನ್ನು ಪಡ್ಕೊಳ್ಳೋಕ್ಕೆ ಒಂದು ಕರ್ಮ ಅನ್ನೋದು ಅಡ್ಡ ಆಗಿದೆ. ಆ ಕರ್ಮವನ್ನು ಶುದ್ಧಿಗೊಳಿಸ್ತಾ ಇದ್ದಾರೆ. ಹಾಗಾಗಿ ನಿಮಗೆ ಸ್ವಲ್ಪ ಪರೀಕ್ಷೆಗಳು ಎದುರಾಗ್ತಾ ಇದ್ದಾವೆ. ಇಂತಹ ಸಮಯದಲ್ಲೇ ನೀವು ದೃಢವಾದ ವಿಶ್ವಾಸವಿಟ್ಟು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಬೇಕು. ಹಾಗೆ ನಿಮ್ಮ ಮನಸ್ಸಲ್ಲಿ ಯಾವುದೇ ರೀತಿ, ಹಾಗೆ ನಿಮ್ಮ ಮನಸ್ಸಿನ ಸ್ಥಿತಿಯನ್ನು ಯಾವುದೇ ರೀತಿ ಅವಿಶ್ವಾಸಗೊಳಿಸದೆ ಅದನ್ನು ಚಂಚಲತೆಗೆ ಜಾರದಂತೆ ನೋಡ್ಕೊಳ್ಬೇಕು. ನಕಾರಾತ್ಮಕತೆ ಕಡೆಗೆ ಆ ಮನಸ್ಸು ಹರಿದಾಡದಂತೆ ನೋಡಿಕೊಂಡು ನೀವು ಈ ರೀತಿ ಪ್ರಾಮಾಣಿಕ ಪ್ರಯತ್ನದಲ್ಲಿ ನೀವು ನಿಮ್ಮ ಕೆಲಸವನ್ನು ಮಾಡಿದರೆ ನನ್ನ ಆಶೀರ್ವಾದ ಹೇರಳವಾಗಿ ನಿಮಗೆ ಸಿಗ್ತವೆ. ಮಾರ್ಗದರ್ಶನವಾಗಿ, ರಕ್ಷಣೆಯಾಗಿ, ನಿಮ್ಮ ಬಲವಾಗಿ, ನಿಮ್ಮ ಗೆಲುವಾಗಿ, ಸಂತೋಷವಾಗಿ, ನಿಮ್ಮ ಅಭಿವೃದ್ಧಿಯಾಗಿ, ನಿಮ್ಮ ಮನೆಯ ಬೆಳಕಾಗಿ ಅನ್ನುವ ರೀತಿಯಲ್ಲಿ ಇಲ್ಲಿ ಬಾಬಾ ಬ್ಲೆಸ್ಸಿಂಗ್ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಹಾಗಾಗಿ ನಿಮ್ಮ ಕರ್ಮದ ಉದ್ದೇಶಗಳು ಒಳಿತಿನಿಂದ ಕೂಡಿರಲಿ, ನಿಮ್ಮ ಯೋಜನೆಗಳು ಯೋಚನೆಗಳು ಯಾವಾಗಲೂ ಸದಾ ಒಳ್ಳೆಯದನ್ನೇ ಬಯಸುವಂತಿರಬೇಕು ಅನ್ನುವ ಮೆಸೇಜ್ ಇಲ್ಲಿ ಬಾಬಾರವರ ಕಡೆಯಿಂದ ಈ ಸಮಯದ ಎನರ್ಜಿ ಪ್ರಕಾರ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ. ಹಾಗಾಗಿ ಬಾಬಾರವರನ್ನು ನಂಬಿ ನಡೀತಾ ಇದ್ದೀರಿ ಅಂದರೆ ಯಾವುದೇ ಕಾರಣಕ್ಕೂ ಅವಿಶ್ವಾಸವನ್ನು ಹೊಂದಬೇಡ್ರಿ. ವಿಶ್ವಾಸದಿಂದ ನನ್ನ ಬಾಬಾ ನನ್ನ ಜೊತೆಗಿದ್ದಾರೆ, ಎಲ್ಲವನ್ನ ಸರಿಪಡಿಸ್ಕೊಡ್ತಾರೆ, ಗುರುವೇ ನನ್ನ ಜೊತೆಗಿದ್ದಾರೆ, ಅವರ ಬಲವೇ ನನ್ನ ಜೊತೆಗಿದೆ ಅಂದರೆ ನನ್ನನ್ನು ಯಾರು ಕೂಡ ಏನು ಮಾಡಲಿಕ್ಕೆ ಸಾಧ್ಯ ಅನ್ನೋ ರೀತಿಲಿ ವಿಶ್ವಾಸವನ್ನು ಬೆಳೆಸ್ಕೊಂಡು ಪ್ರಾಮಾಣಿಕವಾಗಿ ನಿಮ್ಮ ಕೆಲಸವನ್ನು ಮಾಡಿರಿ. ಒಳ್ಳೆಯದನ್ನೇ ಬಯಸ್ರಿ, ಒಳ್ಳೆಯದನ್ನೇ ಮಾತಾಡ್ರಿ, ಒಳ್ಳೆ ರೀತಿಲಿ ಸಂತೋಷವಾಗಿ ಜೀವನವನ್ನು ಹೇಗೆ ಸಾಗಿಸೋದು ಅನ್ನೋದ್ರ ಬಗ್ಗೆ ನಿಮ್ಮ ಗಮನವಿರಲಿ, ನಿಮ್ಮ ಸಾಧನೆ ಕಡೆ ನಿಮ್ಮ ಗಮನವಿರಲಿ. ಹಿಂದೆ ನಿಂತು ಯಾರೋ ಏನೋ ಮಾತಾಡ್ತಾ ಇದ್ದಾರೆ ಅಂತ ಹೇಳಿ, ಇಲ್ಲ ಏನೋ ಚರ್ಚೆ ಮಾಡ್ತಾ ಇದ್ದಾರೆ, ಹುನ್ನಾರ ನಡೆಸ್ತಾ ಇದ್ದಾರೆ, ಅವುಗಳ ಬಗ್ಗೆ ನೀವು ಚಿಂತೆ ಮಾಡೋದು ಬೇಡ. ನಿಮ್ಮ ಜೊತೆ ಯಾರಿದ್ದಾರೆ, ಗುರುವಿದಾರಲ್ಲ, ಬಾಬಾ ಇದ್ದಾರಲ್ಲ, ಅವರು ಅವರ ಬಗ್ಗೆ ಚಿಂತೆ ಮಾಡ್ತಾರೆ, ಇಲ್ಲ ಆ ವಿಚಾರಗಳ ಬಗ್ಗೆ ಚಿಂತೆ ಮಾಡ್ತಾರೆ ಸ್ನೇಹಿತರೆ. ಹಾಗಾಗಿ ನೀವು ಅವುಗಳ ಬಗ್ಗೆ ಚಿಂತೆ ಮಾಡೋದನ್ನು ಬಿಟ್ಟು ಬಾಬಾರವರ ಚಿಂತನೆಯೊಂದಿಗೆ ಪ್ರಾಮಾಣಿಕವಾಗಿ ನಿಮ್ಮ ಕೆಲಸಗಳತ್ತ ಗಮನ ಹರಿಸಿ ಅನ್ನುವ ಮೆಸೇಜ್ ಕೂಡ ಇಲ್ಲಿ ಬರ್ತಾ ಇದೆ. ಮಾಹಿತಿ ಇಷ್ಟವಾಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಸರ್ವರಿಗೂ ಅಕ್ಷಯ ತೃತೀಯ ಹಬ್ಬದ ಹಾರ್ದಿಕ ಶುಭಾಶಯಗಳು ಸ್ನೇಹಿತರೆ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.